ತಾಲೂಕು ಹೋಸ್ಟಿಂಗ್ ಆಗ್ತಾ ಇದೆ ಸರ್.
ಇಲ್ಲ ಸರ್,
ಅಲ್ಲ, ಒಂದು ನಿಮಿಷ ಅಷ್ಟೇ, ರೇಸ್ ಕೋರ್ಸ್ಗೂ ಬರಲ್ಲ ಸರ್.
ಸಿಎಂ ಮನೆ ಇದೆ, ಸಿಎಂ ಮನೆ ಇದೆ.
ಇಡಪ್ಪ ಇಡಪ್ಪ ಇರಪ್ಪ ಇರಪ್ಪ ಬೇಡ.
ಸಿಎಂ ಮನೆಗೂ ಇಲ್ಲಿಗೂ ಸಿಎಂ ಮನೆ ಬರೋದು ನಿಮಗೆ ಅಲ್ಲ ಸರ್.
ಹೇಳಿ, ನೀವ್ ಹೇಳ್ದಂಗೆ ನಾವು ಕೇಳಕ್ಕಾಗಲ್ಲ, ಆಯ್ತಾ?
ನೀವು ಕೇಳಕ್ಕಾಗಲ್ಲ, ನಾವು ನಿಮ್ಮನ್ನು ಕೇಳ್ತಾನೆ ಇಲ್ವಲ್ಲ ಸರ್.
ನೀವು
ನಾವು ಮನವಿ ಕೊಡೋಕ್ಕೂ ನೀವು ನಮ್ಮನ್ನು ಕೇಳಿಕೊಂಡೇ ಕೊಡಬೇಕು ಅಂದ್ರೆ ಒಂದು ಇದರಲ್ಲಿ ಮನವಿನ ಕೊಡಬೇಕಾದ್ರೆ ನಿಮ್ಗೆ ಇನ್ನೊಬ್ಬರನ್ನ ಕೇಳ್ಕೊಂಡೇ ಕೊಡಬೇಕಾ?
ಸರ್, ನೀವು 50 ಜನ 100 ಜನ ಬಂದ್ರೆ
ಯಾರು ಸರ್ 50 ಜನ 100 ಜನ ಬಂದು ಗಲಾಟೆ ಮಾಡ್ತಾರೆ? ಒಂದು ಸತಿ ನೀವು ಯಾವುದೇ ನಿಮ್ಮ ಇಷ್ಟು ತೆಗೆದು ನೋಡಿ, ಪ್ರೊಟೆಸ್ಟ್ ಮಾಡಿದ್ದಾರೆ ಅಂತ
ನಿಮ್ಮ ಮುಖಾಂತರನೇ ಒಳಗಡೆ ಹೋಗ್ತೀವಲ್ಲ ಸರ್, ನಿಮ್ಮ ಮುಖಾಂತರನೇ ಒಳಗಡೆ ಹೋಗ್ತಿದೀವಲ್ಲ.
ನೀವು ಹೇಳಿದ್ರೆ ಕೇಳ್ಕೊಂಡಿರೋಕ್ಕಾಗಲ್ಲ ಅಂದ್ರೆ ಅರ್ಥ ಏನು ಸರ್? ಕರೀ ನೀವು ACB ಅವ್ರನ್ನ.
ಅಲ್ಲ, ನೀವು ಹೇಳಿದ್ರೆ 150 ಜನ ಬರ್ಲಿ, ನಿಮ್ಮ ಮುಖಾಂತರ 3 ಜನ ಒಳಗಡೆ ಹೋಗ್ತೀವಲ್ಲ, ಯಾರು ಹೋಗಲ್ವಲ್ಲ. 200 ಜನ ನೀವು ಬಿಡ್ತೀರಾ?
ಯಾವ ಪೊಲೀಸರು ನಿಮ್ಗೆ ಗಲಾಟೆ ಮಾಡಿದ್ದಾರೆ?
ನೀವೇ ಹೇಳಿ,
ಯಾವ ಇವರು ನಿಮ್ಗೆ ಗಲಾಟೆ ಮಾಡಿದ್ದಾರೆ?
ಯಾರು ಮಾಡಲ್ಲ.
ಯಾರು ಮಾಡಿಲ್ಲ. ನಾವು ನಿಮ್ಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ನಾವು ಬರೀ ಮನವಿ ಕೊಡ್ತಾ ಇದೀವಿ.
ನಮ್ಮ ಸಂಸ್ಕೃತಿನೂ ಅದಲ್ಲ. ಹಾ,
ನಡೆದಂತ ಅಚಾತುರ್ಯಕ್ಕೆ ಆ ನಿರ್ಮಾಪಕ ನಿರ್ದೇಶಕ ಕರೆದು ಏನಾಯ್ತು ಅಂತ ಒಂದು
ಅಲ್ಲ, ನೀವು
ಅದನ್ನ ನೀವು ಮಾಡಿ.
ವಿಚಾರಿಸ್ಕೊಂಡು ನಾವು ಹೇಳ್ತಾ ಇದೀವಿ ಅಂದ್ರೆ ನಾವು ಬಿಡಲ್ಲ ನಾವು.
ಮಾತಾಡೋ ಪೇಷನ್ಸ್ ಇಲ್ವಲ್ಲ
ಅದು ನೀವು ಹೇಳೋದು ಕೇಳ, ಮತ್ತೆ ನಾವು ಹೇಳೋದು ನೀವು ಹೇಳೋದು ನಾವು ಕೇಳಲ್ಲ ಅಂದ್ರೆ ಅರ್ಥ ಏನು ಸರ್ ನೀವು?
ನಾವ್ ಹೇಳದ್ವಾ?
ಬಿಡಲ್ಲ ಅಂತ ಹೇಳಿದ್ವಾ?
ಸರ್ 3 ಜನ ಬನ್ನಿ, 5 ಜನ ಬನ್ನಿ ಅನ್ನೋದಕ್ಕೆ
ಅಣ್ಣ,
ಏನೇನೋ ಮಾತಾಡ್ತಾ ಇದ್ದೀರಲ್ರಿ ಯಜಮಾನ್ರೆ.
ನಾನು ಮಾತಾಡ್ತಾ ಇಲ್ಲ ಸರ್, ನೀವು ಮಾತಾಡ್ತಾ ಇರೋದು.
ಒಂದು ಸ್ವಲ್ಪ
ಬಿಡಲ್ಲ ಅಂತ ಹೇಳದ್ವಾ?
ನೀವು ಹೇಳೋದು ಕೇಳಕ್ಕಾಗಲ್ಲ ಅಂದ್ರೆ ಅರ್ಥ ಏನು?
ಏ ಇರಲೇ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ ಸರ್.
ನೀವು ನಮ್ಮ ಮನವಿ ಕೊಟ್ಟಿದ್ದೀರಾ, ಇಂಟಿಮೇಷನ್ ಮಾಡಿದ್ದೀರಾ, ಕೊಡ್ತೀವಿ ಅಂತ.
ನಾನು ಯಾಕೆ ಸರ್ ಪೊಲೀಸ್, ನಾನು ಚಲನಚಿತ್ರ ಮಂಡಳಿ ಕೊಡ್ಬೇಕು ಮನವಿನ, ಪೊಲೀಸ್ನವ್ರಿಗೆಲ್ಲ ಪ್ರೊಟೆಸ್ಟ್
ಎಕ್ಸ್ಕ್ಯೂಸ್ ಮೀ, ಒಂದು ಸ್ವಲ್ಪ ಸರಿ.
ಸರ್ ಇರಪ್ಪ, ಇಲ್ಲಿ ನೋಡಿ, ಒಂದ್ ನಿಮಿಷ ಸರ್, ಇಲ್ಲಿ ನೋಡಿ, ಕೇಳಿ.
ಮಾಡೋದಕ್ಕೆ ಪೊಲೀಸ್ನವ್ರು ಕೊಡ್ಬೇಕು. ಅರ್ಥ ಆಯ್ತಾ? ನಾನೇ ಪ್ರೊಟೆಸ್ಟ್ ಮಾಡ್ತಾ ಇಲ್ಲ.
ಇರಲೇ, ಒಂದ್ ನಿಮಿಷ ಇಲ್ಲಿ ಕೇಳಿ ಸರ್, ಇಲ್ಲಿ
ನಾನು ಚಲನಚಿತ್ರ ಮಂಡಳಿಗೆ ನಿರ್ಮಾಪಕ ನಿರ್ದೇಶಕರದ್ದು ಬುದ್ಧಿ ಹೇಳಕ್ಕೋಸ್ಕರ ಮನವಿ ಕೊಡ್ತಾ ಇದ್ದೀನಿ.
ನಾವು ಆಯ್ತು, ಇವಾಗ ಬರ್ತಾರೆ ಬರ್ತಾರೆ, ನಿಮ್ಮ ಮುಖಾಂತರನೇ
ಅವ್ರೇನು
ಅಲ್ಲ, ಅವ್ರು ಹೇಳ್ತಾರೆ ಅನಿವಾರ್ಯರು.
ಕರ್ಕೊಂಡೋಗಿ ಮನವಿ ಕೊಡಿಸಿ.
ಸಮಾಧಾನ ಮಾತಾಡಿ.
ಹೇಳಿ ಸರ್.
ನಾವು ಮಾತಾಡ್ತೀವಿ ಕೇಳಿ.
ಒಂದು ನಿಮಿಷ ಕೇಳೋದು.
ಆಸ್ ಪರ್ ಲಾ ಏನಿದೆ, ನೀವು ಏನಾರು ಅಸೆಂಬಲ್ ಆಗ್ತಿದ್ದೀರಾ, ಇಷ್ಟು ಜನ ಬರ್ತಾ ಇದ್ದೀರಾ, 50 ಜನ 100 ಜನ ಬಂದು ನಾವು ಹಿಂಗೆ ಮನವಿ ಕೊಡ್ತೀರಾ, ನೀವು ಕಾನೂನಾತ್ಮಕವಾಗಿ ಏನೋ ಲಾ ಅಂಡ್ ಆರ್ಡರ್ ಸಮಸ್ಯೆ ಆಗ್ಬಾರ್ದು.
ಹಾಂ ಹೇಳಿ ಸರ್,
ಈಗ ನಿಮ್ಮ ಇಲ್ಲಿ ಒಳಗೆ ಹೋಗ್ತೀರಾ, ನಾವಂಗ ನಾವು ಬರೋದೇ ಇಲ್ಲ, ಒಳಗೆ ಹೋಗಿ ಏನೋ ಗಲಾಟೆ ಆಯ್ತು ಅವಾಗ ಒಂದ್ ನಿಮಿಷ ಅರ್ಥ ಮಾಡ್ಕೊಳ್ಳಿ ಆಯ್ತಾ.
ಹೇಳಿ ಹೇಳಿ ಸರ್, ನೀವು ಹೇಳೋದು ಹೇಳ್ಬಿಡಿ ಸರ್.
ನೀವು ಒಂದು ಪೊಲೀಸ್ ಇಂಟಿಮೇಷನ್ ಕೊಟ್ಟರೆ ನಾವೇ ಕರ್ಕೊಂಡು ಹೋಗ್ಬಿಟ್ಟು ನೋಡಪ್ಪ ಹಿಂಗೆ ಸಮಸ್ಯೆ ಆಗಿದೆ ಇವತ್ತು ಅಂತ ಹೇಳ್ಬಿಟ್ಟು ಅವ್ರಿಗೆ ಕನ್ಸರ್ನ್ ಪರ್ಸನ್ಗೆ ಮನವಿ ಕೊಡಿಸ್ತೀವಿ ಆಯ್ತಾ ಸರ್. ನಾವೇ ಹೇಳ್ತಾ ಇದ್ದೀವಿ ನಿಮಗೆ.
ಅಷ್ಟೇ, ನಮ್ಗೆ ಅದೇ
ಒಂದ್ ನಿಮಿಷ,
ಈಗಲೂ ಅದನ್ನೇ ಮಾಡಿ ಸರ್.
ಬೇಕಾಗಿತ್ತು, ಅದೇ ನಾವು ಹೇಳ್ತಾ ಇರೋದು,
ನಾನು ಹೇಳೋದೇನು
ಅದನ್ನೇ ಒಂದ್ ನಿಮಿಷ,
ಅದನ್ನೇ ಮಾಡಿ ಸರ್.
ಅಂದ್ರೆ,
ನಾವು 50 ಜನ ಎಲ್ಲ ಬರಲ್ಲ
ಒಂದ್ ನಿಮಿಷ,
ಇರಿ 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 ಹೇಳಿ ಒಂದು ನಿಮಿಷ ದಯಮಾಡಿ
ಸರ್ ಹೊರಡಕ್ಕೆ, 50 ಜನ ಬರಲ್ಲ ಸರ್.
ನಾನು ಒಂದ್ ನಿಮಿಷ ಹೇಳೋದ್ ಕೇಳಿ.
ಕೇಳಿ.
ನಾನು 50 ಜನನ 100 ಜನ ಕರ್ಕೊಂಡು ಹೋಗಿ ಒಳಗೆ ನಿಲ್ಸಕ್ ಆಗೋದಿಲ್ಲ, ಹೌದಾ?
ಹಾಂ ಹೇಳಿ ಸರ್, ಹೇಳಿ sir.
ಅದು ಈಗ ನಿಮ್ಮ ಮನಸ್ಥಿತಿ ಒಂಥರ ಐತೆ, ಇವ್ರ ಮನಸ್ಥಿತಿ ಒಂಥರ ಐತೆ, ಇವ್ರ ಮನಸ್ಥಿತಿ ಒಂಥರ ಐತೆ, ನನ್ನ ಮನಸ್ಥಿತಿ ಒಂಥರ ಇರುತ್ತೆ.
ಆಯ್ತು
ಅಲ್ಲಿ ಏನಾಗುತ್ತೆ ಅಂತ ಹೇಳಕ್ ಅಲ್ಲ, ಏನಾಗುತ್ತೆ, ಒಬ್ಬೊಬ್ರ ಮನಸ್ಥಿತಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ.
Anil sir,
ನಿಮ್ಮಲ್ಲಿ ಯಾರು ಮೈನ್ ಲೀಡರ್ಸ್ ಇದ್ದೀರಾ ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ ಸರ್, ನಾವು ಎಷ್ಟು ಜನ ಬರ್ತೀವಿ ಅಂತ ಹೇಳಿ ನಾವು ಕರ್ಕೊಂಡೋಗಿ ಅಷ್ಟು ಜನ ಕರ್ಕೊಂಡೋಗಿ ನಿಲ್ಲಿಸ್ತೀವಿ.
ಆಯ್ತು, ಇನ್ನೊಂದು ಅರ್ಧ ಗಂಟೆ ಟೈಮ್ ಕೊಡಿ.
sir sir ನಮಗೊಂದು 20 ನಿಮಿಷ ಆಗುತ್ತೆ
ಆಯ್ತು, ಬನ್ನಿ ಬನ್ನಿ ಸರ್ ಈ ಕಡೆ.
ನಾವು ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀವಿ, ನೀವೇ ಹೊಟ್ಟೋದ್ರಿ ಅಂದ್ರೆ ಹೆಂಗೆ?
ಸರ್. ನಾನು ಅಲ್ಲಿ ಬರಲ್ಲ ಸರ್, ನಾವು ಇಲ್ಲಿರ್ತೀವಿ ಸರ್, ನಾವು ಇನ್ಯಾರಿಗೂ ಬೈಟ್ ಕೊಡಲ್ಲ
ಸರ್ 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 ಒಂದ್ ನಿಮಿಷ ಸರ್, ನನ್ನ ಮಾತು ಕೇಳಿ.
ನಾವು ಒಳಗಡೆ ಹೋಗಲ್ಲ, ಇಲ್ಲೇ ಇರ್ತೀವಿ.
ಸರ್. ನಾವು ಅವ್ರಿಗೆ ಹೇಳ್ಬೇಕು, ನೀವು ಆಚೆ ಹೋಗಿ ನಿರ್ಮಾಪಕ ನಿರ್ದೇಶಕನ ಒಳಗಡೆ ಬಿಟ್ಟು ನ್ಯಾಯ ಕೇಳಿದವನ್ನ ಆಚೆ ಕಳಿಸ್ತಾ ಇದ್ರಲ್ಲ ಸರ್ ನೀವು, ಇದೆಯಾ?
ನಾವು ಇಷ್ಟೊಂದು ರೆಸ್ಪಾನ್ಸ್ ಮಾಡ್ಬೇಕಾ? ನಾವು ಸರ್ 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 ಒಂದ್ ನಿಮಿಷ, ನಾವು ಆಚೆ ಕಳಿಸ್ತಾ ಇಲ್ಲ ಸರ್.
ಮತ್ತೆ ಆ ಕಡೆ ಬನ್ನಿ ಅಂದ್ರೆ ನಮ್ಮ ಮಂಡಳಿ ಮುಂದೆನೂ ಬರುತ್ತೆ, ನಮ್ಗೆ ಅಧಿಕಾರ ಇಲ್ಲ ಅಂದಮೇಲೆ
ಸರ್ ಒಂದ್ ನಿಮಿಷ ಸರ್, ನಿಮ್ಮ ಮನೇಲಿ ಅಧಿಕಾರ ಇಲ್ಲ ಅಂತ ನಾವು ಹೇಳಿಲ್ಲ ನಿಮಗೆ. ನೀವು ಇನ್ನೂ ಅಸೆಂಬಲ್ ಆಗ್ತಿದ್ದೀರಾ ಅನ್ನೋ ಒಂದು ರೀಸನಿಂಗ್ ನಾನು ಹೇಳಿದ್ದು. ಈ ಕಡೆ ಬಂದು ನಿಮ್ಮರೆಲ್ಲ ಒಟ್ಟಿಗೆ ನಿಲ್ಸ್ಕೊಳ್ಳಿ, ಆಮೇಲೆ ನಾನೇ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ ಅಂತ ನಾನು ಹೇಳ್ತಾ ಇರೋದು.
ಹಾಂ ಆಯ್ತು ಬಿಡಿ ಸರ್, ಅಲ್ಲೇ ನಿಂತಿರ್ತೀವಿ. ಆಯ್ತು, ಓಕೆ ನಾಗೇಂದ್ರ, ಬನ್ನಿ.
ಬನ್ನಿ ಬನ್ನಿ,
ಆಯ್ತು ನಾಗೇಂದ್ರ, ಸರಿ ಸರ್.
ಏನಾಗಲಿ ಸರ್?
ಬಾರಪ್ಪ
ಅವ್ರೇನು ಹೇಳ್ತಾ ಇದಾರೆ ಅಂದ್ರೆ ನಿಂತ್ಕೊಳ್ಳೋದು ಬೇಡ, ನೀವು ಆ ಕಡೆ ಬನ್ನಿ, ಅಸೆಂಬಲ್ ಹೇಳ್ತಾ ಇದಾರೆ, ಎಲ್ಲರನ್ನೂ ಒಳಗಡೆ ಬಿಡಕ್ಕಾಗಲ್ಲ ಅಂತ.
ಸರ್, ಬನ್ನಿ.
ನಾವು ಕೇಳ್ತಾ ಇರೋದು ನ್ಯಾಯ.
ಹ್ಞೂ
ನೀವೇ ವಿಚಾರ ಮಾಡಿ.
ಆಯ್ತು ಆಯ್ತು.
ಅಣ್ಣ.